ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಗಣಿತ ಕಲಿಕಾ ಮೇಳ ಮತ್ತು ವಸ್ತು ಪ್ರದರ್ಶನ. bailhongal ತಾಲೂಕಿನ ಪಿಎಂ ಶ್ರೀ ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ನಯಾನಗರ ಇಲ್ಲಿ ಪಿಎಂ ಶ್ರೀ ಯೋಜನೆ ಅಡಿಯಲ್ಲಿ ಶಾಲಾ ಮಕ್ಕಳಿಗೆ ಗಣಿತ ವೃತ್ತ ವಿಷಯಕ್ಕೆ ಸಂಬಂಧಿಸಿದಂತೆ ಮಕ್ಕಳು ಶಾಲೆಯಲ್ಲಿ ಕಲಿತ ಗಣಿತ ವಸ್ತು ಪ್ರದರ್ಶನ ಹಾಗೂ ಗಣಿತ ಕಲಿಕಾ ಮೇಳ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಎನ್ ಪ್ಯಾಟಿ ಉದ್ಘಾಟಿಸಿದ್ದು, ಮುಖ್ಯ ಅತಿಥಿಗಳಾಗಿ ಶ್ರೀ ಬಿಎಂ ಕಸಾಳೆ, ಕ್ಷೇತ್ರ ಸಮನ್ವಯ ಅಧಿಕಾರಿಗಳು, ಡಯಟ್ನ ಉಪನ್ಯಾಸಕಿಯಾದ ಶ್ರೀಮತಿ ಲತಾ ಭಜಂತ್ರಿ, ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಎನ್ಆರ್ ಮಾಳನ್ನವರ್, ಶಾಲೆಯ ಎಸ್ಡಿಎಂಸಿಯ ಅಧ್ಯಕ್ಷರಾದ ಯಲ್ಲಪ್ಪ ಏನ್ಗಿ, ಉಮೇಶ ಹುಲ್ಮನಿ, ಗ್ರಾಮ ಪಂಚಾಯತ್ ಸದಸ್ಯರು ಮೌನೇಶ್ ಬಡಿಗೇರ್, ರೂಪಾ ಉಜ್ಜಿನಕೊಪ್ಪ, ರೂಪಾ ಹಡಪದ್, ಸುಮಿತ್ರಾ ಘಾಟ್ಗೆ, ಪಾರ್ವತಿ ದೇವಲಾಪುರ್, ಅಕ್ಷರ ಫೌಂಡೇಶನ್ ವತಿಯಿಂದ ಆಗಮಿಸಿದ ರಾಜ್ಯ ಮಟ್ಟದ ಸಮನ್ವಯಾಧಿಕಾರಿಗಳು ಸಿಆರ್ಪಿಗಳಾದ ಸಿದ್ದು ನೇಸರ್ಗಿ, ಬಿಆರ್ಪಿಗಳಾದ ಎಂಎನ್ ಕಾಂಬ್ಳೆ, ಶಿಕ್ಷಣ ಸಂಯೋಜಕರಾದ ಎಂಪಿ ಯರ್ಗಟ್ಟಿ, ಸಿಆರ್ಪಿ ಶ್ರೀ ರಾಜು ಹಕ್ಕಿ, ಸ್ಕೌಟ್ಸ್ ಮತ್ತು ಗೈಡ್ಸ್ನ ತಾಲೂಕಾ ಸಂಯೋಜಕರಾದ ಅಜ್ಜಪ್ಪ ಅಂಗಡಿ ಹಾಗೂ ಬಿಆರ್ಸಿಯ ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳು, ಸಮೂಹ ವ್ಯಕ್ತಿಗಳು ಅತಿಥಿಗಳಾಗಿ ಆಗಮಿಸಿದ್ದರು. ಶಾಲೆಯಲ್ಲಿ ಕಲಿಯುತ್ತಿರುವ 1ರಿಂದ 7ನೇ ತರಗತಿಯ ಮಕ್ಕಳಿಗೆ ಗಣಿತ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ವರ್ಗಕೋಣೆಯಲ್ಲಿ ತಾವು ಕಲಿತ ಗಣಿತ ವಿಷಯಕ್ಕೆ ಸಂಬಂಧಿಸಿದಂತೆ ವಿವಿಧ ಮಾದರಿಗಳನ್ನು ಅಭಿವೃದ್ಧಿಪಡಿಸಿದ ಮಕ್ಕಳು ಪ್ರದರ್ಶನ ಮಾಡಿದರು. ಸಾಮಾನ್ಯವಾಗಿ ಮಕ್ಕಳು ಅಳತೆಯ ಮೂಲಗಳನ್ನು, ವಿವಿಧ ಆಕೃತಿಗಳನ್ನು, ಕವನಗಳನ್ನು, ಗಣಿತದ ಸೂತ್ರಗಳು, ಜ್ಯಾಮಿತಿಯ ಆಕೃತಿಗಳು, ಅವುಗಳನ್ನು ಕಂಡುಹಿಡಿಯುವ ಸೂತ್ರಗಳು ಹಾಗೂ ಭಿನ್ನರಾಶಿ, ದಶಮಾಂಶ ಹೀಗೆ ಹಲವಾರು ಕಲಿಕಾಂಶಕ್ಕೆ ಸಂಬಂಧಿಸಿದಂತೆ ವಸ್ತು ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು.